ಹಲೋ ನನ್ನ ಬಳಗದ ಬಂಧುಗಳೇ, ಎಲ್ರಿಗೂ ನಮಸ್ಕಾರ. ಇವತ್ತು ಲೇಯರ್ಡ್ ಪರೋಟ ಮತ್ತು ಶಾಹಿ ಪನೀರ್ ಗ್ರೇವಿ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ನೋಡ್ಕೊಳ್ಳೋಣ. ನಾನು 2 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ 3 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದು 5 ಎಸಳು ಇಟ್ಕೊಂಡಿದ್ದೀನಿ. ಬಾಣಲೆಗೆ 2 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಹಾಗೆ 1 ಟೇಬಲ್ ಸ್ಪೂನು ಬೆಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಲವಂಗ ಚಕ್ಕೆ ಹಾಕ್ಕೊಳ್ಳೋಣ. ಲವಂಗ ಒಂದು 4 ತುಂಡು ಹಾಕ್ಕೊಂಡಿದ್ದೀನಿ. ಚಕ್ಕೆ ಒಂದು 2-3 ತುಂಡು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಎಲೆ, ಒಂದು ಹಸಿಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ಕೊಳ್ಳೋಣ. ಶುಂಠಿ ಒಂದೆರಡು ತುಂಡು. ಈಗ ಈರುಳ್ಳಿ ಸ್ವಲ್ಪ ಕೆಂಪಾಗಿದೆ, ಟೊಮೆಟೊ ಹಾಕ್ಕೊಂಡ್ಬಿಡೋಣ. ಗೋಡಂಬಿ ಒಂದು ಮುಷ್ಟಿಯಷ್ಟು ತಗೊಂಡಿದ್ದೀನಿ. ಟೊಮೆಟೊ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಒಲೆ ಆಫ್ ಮಾಡ್ಕೊಂಡ್ಬಿಡೋಣ. ನಿಮ್ಮ ಹತ್ರ ಕಪ್ಪು ಏಲಕ್ಕಿ ಇದ್ದರೆ ಅದನ್ನು 1-2 ಹಾಕ್ಕೋಬೋದು. ನನ್ನ ಹತ್ರ ಏಲಕ್ಕಿ ಇರಲಿಲ್ಲ, ಹಾಕಿಲ್ಲ ನಾನು. ಈ ಬಟ್ಲಲ್ಲಿ ಒಂದು ಬಟ್ಲಷ್ಟು ಗೋಧಿ ಹಿಟ್ಟು ತಗೋತಾ ಇದ್ದೀನಿ ನಾನು. ಹಾಗೆ ಇದೇ ಬಟ್ಲಲ್ಲಿ ಅರ್ಧ ಬಟ್ಲಷ್ಟು ಮೈದಾ ತಗೋತಾ ಇದ್ದೀನಿ. ಈಗ ಮೈದಾ ಅರ್ಧ ಬಟ್ಲು ಹಾಕೋತಾ ಇದ್ದೀನಿ. ಈ ಮೈದಾ ಬೇಡ ಅಂತಾದರೆ ಪೂರ ಗೋಧಿ ಹಿಟ್ಟಲ್ಲೇ ಮಾಡ್ಕೋಬೋದು. ಹಿಟ್ಟು ಕಲಸಲಿಕ್ಕೆ ಉಪ್ಪು ಹಾಕ್ಕೊಳ್ಳೋಣ. ಇಷ್ಟು ಉಪ್ಪು ಬೇಕಾಗೋದು. ಸಕ್ಕರೆ ಹದ 1 ಚಮಚ ಹಾಕೋತಾ ಇದ್ದೀನಿ. ಬೇಕಿಂಗ್ ಸೋಡಾ ಒಂದು 1/4 ಚಮಚ ಹಾಕ್ಕೊಳ್ಳೋಣ. ಅಷ್ಟು ಕಲಿಸ್ಕೊಳ್ಳೋಣ. ಈಗ ಹಿಟ್ಟಿಗೆ 1 ಕಪ್ಪಷ್ಟು ಮೊಸರು ಹಾಕ್ಕೊಳ್ಳೋಣ. ಹಿಟ್ಟನ್ನು ಮೆದುವಾಗಿ ಕಲಿಸ್ಕೋಬೇಕು. ಕಲಸಿದ ಹಿಟ್ಟಿನ ಮೇಲೆ ಸ್ವಲ್ಪ ಎಣ್ಣೆ ಸವರಿ, ಹಿಟ್ಟಿನ ಮೇಲೆ ಸ್ವಲ್ಪ ಎಣ್ಣೆ ಸವರಿ ಮೇಲೆ ಒಂದು ತಟ್ಟೆ ಮುಚ್ಚಿಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಡಿ. ಈಗ ಹುರಿದು ಮಸಾಲೆ ಎಲ್ಲ ಆರಿದೆ, ಮಿಕ್ಸಿಗೆ ಹಾಕ್ಕೊಂಬಿಡೋಣ. ಸ್ವಲ್ಪ ಒಂದು ಅರ್ಧ ಲೋಟ ನೀರು ಹಾಕ್ಬಿಟ್ಟು ಹರ್ಕೊಳ್ಳೋಣ. ಇದರಲ್ಲಿರೋ ಎಲೆ ತೆಕ್ಕೊಂಬಿಡ್ಬೇಕು. ನೋಡಿ, ಎಲೆ ತೆಕ್ಕೊತಾ ಇದ್ದೀನಿ. ಒಂದು ಅರ್ಧ ಲೋಟ ನೀರು ಹಾಕ್ಕೊಳ್ಳೋಣ. ಮಸಾಲೆ ಹೀಗೆ ನೈಸಾಗಿ ಹರ್ಕೋಬೇಕು ಗ್ರೇವಿಗೆ. ಬಾಣಲೆಗೆ 2 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೋಬೇಕು. ಹಾಗೆ 1 ಟೇಬಲ್ ಸ್ಪೂನು ಬೆಣ್ಣೆ ಹಾಕ್ಕೊಂಡಿದ್ದೀನಿ.
ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ. ಸ್ವಲ್ಪ ಅರಶಿನ. ಈಗ ಅರ್ಧ ಮಸಾಲೆ ಹಾಕ್ಕೊಂಬಿಡೋಣ. ಈಗ ಅರ್ಧ ಒಂದು ಚಮಚ ಖಾರ ಪುಡಿ ಹಾಕ್ಕೊತಾ ಇದ್ದೇನೆ. ಉಪ್ಪು ಒಂದು ಅರ್ಧ ಚಮಚ ಹಾಕ್ಕೊತಾ ಇದ್ದೇನೆ. ಒಂದು ಸ್ಪೂನ್ ಸಕ್ಕರೆ ಹಾಕ್ಕೊತಾ ಇದ್ದೇನೆ. ಈ ಗ್ರೇವಿ ಸ್ವಲ್ಪ ಗಟ್ಟಿ ಆಗ್ತದೆ. ನಾವು ಮಿಕ್ಸಿ ಹರ್ಕೊಂಡಿದ್ದ ನೀರನ್ನು ಇದಕ್ಕೆ ಹಾಕೊಳ್ಳೋಣ. ಇದ್ರ ಮೇಲೆ ಒಂದು ಲಿಡ್ ಮುಚ್ಚಿ ಕುದಿಯಕ್ಕೆ ಬಿಟ್ಬಿಡೋಣ. ಈಗ ಪನ್ನೀರ್ ಕಟ್ ಮಾಡ್ಕೊಳ್ಳೋಣ ಸಣ್ಣ ಸಣ್ಣ ತುಂಡುಗಳಾಗಿ. ನೋಡಿ, ಪನ್ನೀರನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು ತುಂಡುಗಳಾಗಿ. ಗ್ರೇವಿ ಕುದೀತಾ ಇದೆ. ಈಗ ಕುದೀತಾ ಇರೋ ಗ್ರೇವಿಗೆ ಕಟ್ ಮಾಡ್ಕೊಂಡಿರೋ ಪನ್ನೀರ್ಗಳನ್ನು ಹಾಕ್ಕೊಂಡ್ಬಿಡೋಣ. ಒಂದ್ಸಲ ಕೈ ಆಡಿಸಿ ಒಂದು ಲಿಡ್ ಮುಚ್ಚಿಬಿಟ್ಟು ಕುದಿಯಕ್ಕೆ ಬಿಡಬೇಕು. ಇನ್ನು ಇದಕ್ಕೆ ನೀರೇನು ಹಾಕೋದು ಬೇಡ, ಇಷ್ಟು ಸಾಕು. ಗ್ರೇವಿ ಕುದೀತಾ ಇದೆ. ಈಗ ಕೈಯಲ್ಲಿ ಕ್ರಷ್ ಮಾಡ್ಕೊಂಡಿರೋ ಕಸೂರಿ ಮೇಥಿ ಸ್ವಲ್ಪ ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ಕಸೂರಿ ಮೇಥಿ ಪುಡಿ ಮಾಡಿ ಹಾಕೊಂಡಿದ್ದೀನಿ. ಸ್ವಲ್ಪ ಕತ್ತರಿಸಿದ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ಸ್ವಲ್ಪ ಫ್ರೆಶ್ ಕ್ರೀಮ್ ಹಾಕೊಳ್ಳೋಣ. ಒಂದ್ಸಲ ಎಲ್ಲ ಕಲಿಸ್ಕೊಂಡ್ಬಿಡೋಣ. ಬಾಣಲಿಗೆ ಒಂದು 2ರಿಂದ 3 ಚಮಚ ತುಪ್ಪ ಹಾಕ್ಕೊಳ್ಳಿ, ಅಥವಾ ಬೆಣ್ಣೆನೂ ಹಾಕ್ಕೊಂಡು ಮೆಲ್ಟ್ ಮಾಡ್ಕೋಬೋದು. ಸ್ವಲ್ಪ ಗೋಡಂಬಿ ಕಾಯಿಸ್ಕೊತಾ ಇದ್ದೇನೆ.
ನೋಡಿ, ಗೋಡಂಬಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಗ್ರೇವಿಗೆ ಹಾಕ್ಕೊಂಬಿಡೋಣ. ಗೋಡಂಬಿ ಆಪ್ಷನ್ನು ಬೇಕಿದ್ದರೆ ಹಾಕ್ಕೋಬೋದು. ಇದಕ್ಕೆ ಬೇರೆ ಏನು ತರಕಾರಿ ಇರಲ್ವಲ್ಲ, ಬರೀ ಪನ್ನೀರ್ ಮಾತ್ರ. ಹಾಗಾಗಿ ನಡು ನಡುವೆ ಬಾಯಿಗೆ ಸಿಕ್ಕರೆ ಚೆನ್ನಾಗಿರುತ್ತೆ ಅಂತ ಹಾಕೋದು. ಒಂದು ಬೌಲಿಗೆ 2-3 ಸ್ಪೂನ್ ತುಪ್ಪ ಹಾಕ್ಕೊಳ್ಳಿ, ಅಥವಾ ಬೆಣ್ಣೆ ಮೆಲ್ಟ್ ಮಾಡಿ ಕೂಡ ಹಾಕ್ಕೋಬೋದು. ನಾನಿಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೋಟಿಗೆ ಹಾಕ್ಕೊಳ್ಳಿಕ್ಕೆ. ಇಲ್ಲಿ ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಕತ್ತರಿಸಿದ ಬೆಳ್ಳುಳ್ಳಿ ತುಂಡು ಮತ್ತು ಕೊತ್ತಂಬರಿ ಸೊಪ್ಪನ್ನು ತುಪ್ಪಕ್ಕೆ ಹಾಕ್ಕೊಂಬಿಡೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ಈಗ ಲೇಯರ್ಡ್ ಪರೋಟ ಅಥವಾ ಲಚ್ಚ ಪರೋಟ ಮಾಡ್ಕೊಳ್ಳೋಕ್ಕೆ ಕಲಸಿದ ಹಿಟ್ಟಿನಿಂದ ಉಂಡೆಗಳನ್ನು ಮಾಡ್ಕೊಳ್ಳೋಣ. ಈ ಉಂಡೆಗಳನ್ನು ಚಪಾತಿ ಹದಕ್ಕೆ ಲಟ್ಟಿಸ್ಕೊಳ್ಳೋಣ ದೊಡ್ಡದಾಗಿ. ಇದಕ್ಕೆ ನಾವು ಮಾಡಿ ಇಟ್ಕೊಂಡಿದ್ವಲ್ಲ, ಈ ತುಪ್ಪದಲ್ಲಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕಿಟ್ಕೊಂಡಿದ್ವಲ್ಲ, ಉಪ್ಪು ಎಲ್ಲ, ಅದನ್ನು ಸ್ಪ್ರೆಡ್ ಮಾಡ್ಕೊಳ್ಳೋಣ ಚಪಾತಿ ಮೇಲೆ. ಈಗ ಮಾಡ್ಕೊಂಡಾದ್ಮೇಲೆ ಈ ಥರ ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಇದನ್ನು ಸ್ವಲ್ಪ ಸ್ಟ್ರೆಚ್ ಮಾಡಿಕೊಂಡು ಉದ್ದಕ್ಕೆ ಈ ಥರ ರೌಂಡಾಗಿ ಸುತ್ಕೋಬೇಕು.
ಈಗ ಇದನ್ನು ಸಣ್ಣ ಪರೋಟ ಸೈಜ್ ಮಾಡ್ಕೊಳ್ಳೋಣ. ತುಂಬ ಪ್ರೆಸ್ ಮಾಡಿ ಲಟ್ಟಿಸ್ಬೇಡಿ. ನೋಡಿ, ನಾನು ಲಟ್ಟಿಸ್ಕೊಂಡಾಗಿದೆ. ಈಗ ಕಾದ ಹಂಚಿನ ಮೇಲೆ ಹಾಕ್ಕೊಂಡು ಕಾಯಿಸ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕಿ ಕಾಯಿಸ್ಕೋಬೇಕು. ನಾನೀಗ ಹಾಕ್ಕೊಂಡಿದ್ದೀನಿ ಕಾದ ಹಂಚಿನ ಮೇಲೆ. ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋಣ. ಈಗ ಎರಡನೇ ಪರೋಟ ಮಾಡ್ಕೊಳ್ಳೋಣ. ಇದಕ್ಕೆ ಮೇಲೆ ಕೂಡ ಈ ಥರ ಸ್ಪ್ರೆಡ್ ಮಾಡ್ಕೊಂಬಿಡಿ ತುಪ್ಪ, ಬೆಳ್ಳುಳ್ಳಿ ಎಲ್ಲನೂ. ಈಗ ಮೊದಲನೇ ಪರೋಟ ಕಾದಿದೆ, ತೆಗೆದು ಬಿಡೋಣ. ಎರಡನೇ ಪರೋಟನೂ ಲಟ್ಟಿಸ್ಕೊಂಡಾಗಿದೆ. ಎರಡನೇದು ಹಾಕ್ಕೊತಾ ಇದ್ದೀನಿ. ನೋಡಿ, ತಿರುಗಿಸಿ ಹಾಕ್ಕೊಂಡಿದ್ದೀನಿ. ನೋಡಿ, ಎರಡನೇ ಪರೋಟನೂ ಬೆಂದಿದೆ, ತೆಕ್ಕೊಳ್ಳೋಣ ಈಗ. ಎಲ್ಲ ಪರೋಟಗಳನ್ನು ನಾನು ಅದೇ ಥರ ಬೇಯಿಸ್ಕೊಂಡಾಗಿದೆ. ಲಚ್ಚಾ ಪರೋಟದೊಟ್ಟಿಗೆ ಶಾಹಿ ಪನ್ನೀರ್ ಗ್ರೇವಿ ತಯಾರಾಗಿದೆ.
ಈ ಪರೋಟ ಮತ್ತು ಶಾಹಿ ಪನ್ನೀರ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.